जी
अरे राम,
मंत्री जी, शांत वो आप उसकी लड़ाई लड़िए और उस लड़ाई को आप लड़ेंगे, उसको न्याय उसके परिवार को दिलाएगा।
मंत्री जी, लड़ाई लड़ी जाएगी, सब लोग साथ हैं, न्याय दिलाएंगे जी।
हमें जाने दो दिल्ली।
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ವಿಡಿಯೋ ಒಂದನ್ನು ಗಮನಿಸಿದ್ರಿ. ಓರ್ವ ವ್ಯಕ್ತಿ ನಿರಂತರವಾಗಿ ಅಳ್ತಾ ಇದ್ದಾರೆ, ಸಣ್ಣ ಮಕ್ಕಳ ರೀತಿಯಲ್ಲಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ. ಈ ವ್ಯಕ್ತಿ ಬೇರಾರೂ ಅಲ್ಲ, ಫೈಜಾಬಾದ್ ಲೋಕಸಭಾ ಕ್ಷೇತ್ರ, ಉತ್ತರ ಪ್ರದೇಶದ ಪ್ರಮುಖ ಲೋಕಸಭಾ ಕ್ಷೇತ್ರ, ರಾಮ ಮಂದಿರ ಇರುವಂತಹ ಅಯೋಧ್ಯೆಯನ್ನ ಒಳಗೊಂಡಿರುವಂತಹ ಲೋಕಸಭಾ ಕ್ಷೇತ್ರ. ಆ ಕ್ಷೇತ್ರದ ಸಮಾಜವಾದಿ ಪಕ್ಷದ ಸಂಸದರಾಗಿರುವಂತಹ awadeshprasad ಈ ರೀತಿಯಾಗಿ ಕಣ್ಣೀರನ್ನ ಹಾಕಿದ್ದಾರೆ. ಕಣ್ಣೀರನ್ನ ಹಾಕೋದಿಕ್ಕೆ ಕಾರಣ ಏನು ಅನ್ನೋದನ್ನ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ. ಸದ್ಯ ಅವರು ಕಣ್ಣೀರು ಹಾಕ್ತಿರುವಂತ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ, ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗ್ತಾ ಇದೆ. ಆ ಕಣ್ಣೀರನ್ನ ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನವನ್ನು ಕೂಡ ಮಾಡಲಾಗ್ತಾ ಇದೆ. ಆ ಲೋಕಸಭಾ ಕ್ಷೇತ್ರ ಯಾವುದು ಅಂತ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಅಯೋಧ್ಯೆ ಒಳಗೊಂಡಿರುವಂತ ಲೋಕಸಭಾ ಕ್ಷೇತ್ರ ಅದು. ರಾಮ ಮಂದಿರ ಉದ್ಘಾಟನೆ ಆಗಿದ್ರು ಕೂಡ ಬಿಜೆಪಿ ಸಂಸದರು ಯಾಕೆ ಅಲ್ಲಿ ಸಂಸದರಾಗಿ ಆಯ್ಕೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ, ಸಮಾಜವಾದಿ ಯಾಕೆ ಗೆಲ್ತು, ಈ ರೀತಿ ಒಂದಷ್ಟು ಹಿಂದೆ ಬಹಳ ಚರ್ಚೆ ಆಗಿತ್ತು ಬಿಡಿ. ಅದೇ ಲೋಕಸಭಾ ಕ್ಷೇತ್ರದ ಸಂಸದ ಇವರು ಯಾಕೆ ಏನು ಎತ್ತ ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ವಿಚಾರ ಇದು. ಬಂಧುಗಳೇ, ರಾಮ ಮಂದಿರ ಉದ್ಘಾಟನೆ ಆಗಿದೆ. ರಾಮ ಮಂದಿರಕ್ಕೆ ಸಾಕಷ್ಟು ಭಕ್ತರು ಕೂಡ ಹೋಗ್ತಾ ಇದ್ದಾರೆ. ಅದೇ ರಾಮ ಮಂದಿರದಿಂದ ಕೆಲವೇ ಕೆಲವು ಕಿಲೋಮೀಟರ್ಗಳ ಅಂತರದಲ್ಲಿ ಕೋತ್ವಾಲಿ ಎನ್ನುವಂತ ಒಂದು ಪೊಲೀಸ್ ಸ್ಟೇಷನ್ ಇದೆ. ಆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಡೆಯಬಾರದಂತ ಒಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಕೇವಲ 22 ವರ್ಷದ ಹೆಣ್ಣು ಮಗಳನ್ನ ಅತ್ಯಂತ ಬರ್ಬರವಾಗಿ ಮನಸ್ಸಿಗೆ ಬಂದ ಹಾಗೆ ಬಳಸಿಕೊಂಡು ಆಕೆಯ ಪ್ರಾಣವನ್ನ ತೆಗೆಯಲಾಗಿದೆ. ಆಕೆಯನ್ನ ಬಳಸಿಕೊಂಡು ಪ್ರಾಣ ತೆಗೆದಂತಹ ವಿಚಾರ ಇದೀಗ ರಾಜಕೀಯ ರೂಪವನ್ನು ಕೂಡ ಪಡೆದುಕೊಂಡಿದೆ, ನಾನಾ ರೀತಿಯಲ್ಲಿ ಚರ್ಚೆಗೂ ಕೂಡ ಗ್ರಾಸವಾಗ್ತಿದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಸದರು ಈ ರೀತಿಯಾಗಿ ಕಣ್ಣೀರನ್ನ ಹಾಕಿದ್ದು. ಉಳಿದಂತ ವಿಚಾರವನ್ನ ನಾನು ಹೇಳ್ತಾ ಹೋಗ್ತೀನಿ ಹಂತ ಹಂತವಾಗಿ, ನೀವೆಲ್ಲರೂ ಕೂಡ ಗಮನಿಸಲೇಬೇಕು ಈ ವಿಡಿಯೋ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಜೊತೆಗೆ ಕೊನೆವರೆಗೂ ನೋಡಿ, ಬೇರೆ ಬೇರೆ ವಿಡಿಯೋಗಳಿಗೆ ಹೇಳಲ್ಲ ಕೊನೆವರೆಗೂ ನೋಡಿ ಅಂತ. ಆದ್ರೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡ್ತಾ ಹೋಗಿ. ಯಾಕಂದ್ರೆ ಉತ್ತರ ಪ್ರದೇಶ ಆದಾಗ ನಾವೆಲ್ಲರೂ ಕೂಡ ಹೇಳ್ತಾ ಇರ್ತೀವಿ, ಅಲ್ಲಿ ಕಾನೂನು ಸುವ್ಯವಸ್ಥೆ ತುಂಬಾ ಸ್ಟ್ರಾಂಗ್ ಆಗಿದೆ, ಅಲ್ಲಿ ಪೊಲೀಸರು ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ, yogi adityanath ಬಂದ ಬಳಿಕ ಪೊಲೀಸರಂತೂ ತುಂಬಾ ಉತ್ಸಾಹಭರಿತರಾಗಿ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳಿ. ಆದ್ರೆ ಇದೇ ಘಟನೆಯಲ್ಲಿ ಒಂದು ಆರೋಪವೂ ಕೂಡ ಕೇಳಿ ಬಂದಿದೆ. ಆ ಹೆಣ್ಣು ಮಗಳು ನಾಪತ್ತೆಯಾದಂತ ಸಂದರ್ಭದಲ್ಲಿ ದೂರನ್ನ ಕೊಡೋದಕ್ಕೆ ಹೋಗ್ಬಿಟ್ರೆ ಪೊಲೀಸರು ಅತ್ಯಂತ ತುಚ್ಛವಾಗಿ ಅಥವಾ ಅತ್ಯಂತ ಕೆಟ್ಟದಾಗಿ ಪೋಷಕರ ಜೊತೆಗೆ ನಡ್ಕೊಳ್ತಾರಂತೆ, ನಿಮ್ ಮಗಳನ್ನ ನೀವೇ ಹುಡುಕಿ ಎನ್ನುವ ರೀತಿಯಲ್ಲೂ ಕೂಡ ಮಾತಾಡ್ತಾರಂತೆ. ಅಂಥದ್ದೊಂದು ಆರೋಪವೂ ಕೂಡ ಕೇಳಿ ಬಂದಿದೆ. ಹೀಗಾಗಿ ಈ ಪ್ರಕರಣವನ್ನ ನೀವೆಲ್ಲರೂ ಕೂಡ ನೋಡ್ಬೇಕು, ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಕೇಳಿ.
ಯಾಕಂದ್ರೆ ಇತ್ತೀಚೆಗಂತೂ ಇಂತಹ ಪ್ರಕರಣಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಿದೆ. ಆ ರಾಜ್ಯ ಈ ರಾಜ್ಯ ಅಂತಲ್ಲ, ನಮ್ಮ ರಾಜ್ಯದಲ್ಲಿ ಸಾಲು ಸಾಲು ಇಂತಹ ಇನ್ಸಿಡೆಂಟ್ ನಾವು ಗಮನಿಸ್ತಾ ಇದ್ದೇವೆ. ಇವತ್ತು ಮಂಡ್ಯದಲ್ಲಿ ಒಂದು ಇನ್ಸಿಡೆಂಟ್ ನೋಡಿದ್ದೇವೆ. 8 ವರ್ಷದ ಬಾಲಕಿಯನ್ನ ಸಾಮೂಹಿಕವಾಗಿ ಬಳಸ್ಕೊಂಡ್ ಬಿಟ್ಟಿದ್ದಾರೆ ಕಿಡಿಗೇಡಿಗಳು ಅಥವಾ ರಾಕ್ಷಸರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ವಿಚಾರವನ್ನು ಗಮನಿಸೋಣ. ಒಂದು ವೇಳೆ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಉತ್ತರ ಪ್ರದೇಶದ ಫೈಜಾಬಾದ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಅಯೋಧ್ಯೆಯಿಂದ ಸ್ವಲ್ಪ ದೂರದಲ್ಲಿರುವಂತಹ ಕೋತ್ವಾಲಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಒಂದು ಸಣ್ಣ ಹಳ್ಳಿಯ ಹುಡುಗಿ ಆಕೆ, 22 ವರ್ಷದ ಹೆಣ್ಣು ಮಗಳು, ದಲಿತ ಸಮುದಾಯಕ್ಕೆ ಸೇರಿದಂತ ಹೆಣ್ಣು ಮಗಳು. ದಯವಿಟ್ಟು ಕ್ಷಮಿಸಿ, ಆ ರೀತಿಯಾಗಿ ಜಾತಿಯನ್ನ ಇಲ್ಲಿ ಮೆನ್ಷನ್ ಮಾಡಬಾರ್ದು. ಆದ್ರೆ ದಲಿತ ಯುವತಿ ಎನ್ನುವಂತ ವಿಚಾರವೇ ಈಗ ಸಾಕಷ್ಟು ರೀತಿಯಲ್ಲಿ ಅದು ಬೇರೆ ಬೇರೆ ರೂಪವನ್ನ ಕೂಡ ಪಡೆಯೋದಕ್ಕೆ ಕಾರಣ ಆಗ್ತಾ ಇದೆ. ಆ ಸಮುದಾಯಕ್ಕೆ ಸೇರಿದಂತ ಹೆಣ್ಣು ಮಗಳು ಗುರುವಾರ ರಾತ್ರಿಯ ಸಂದರ್ಭದಲ್ಲಿ ಧಾರ್ಮಿಕ ಕಾರ್ಯಕ್ರಮವೊಂದಕ್ಕೆ ಆಕೆ ಹೋಗಿರ್ತಾಳೆ. ಭಗವತ್ ಕಥಾ ಎನ್ನುವಂತ ಒಂದು ಕಾರ್ಯಕ್ರಮ ಇರುತ್ತೆ, ಅಲ್ಲಿ ಭಗವದ್ಗೀತೆಯನ್ನ ಪಠಿಸಲಾಗತ್ತೆ. ಅದನ್ನ ಕೇಳೋದಿಕ್ಕೆ ಅಂತ ಹೋದಂತ ಹೆಣ್ಣು ಮಗಳು ಗುರುವಾರ ರಾತ್ರಿಯ ಸಂದರ್ಭದಲ್ಲಿ. ಆದ್ರೆ ಗುರುವಾರ ರಾತ್ರಿ ಅಂದ್ರೆ ಮಲಗುವ ಸಮಯ ಆದ್ರೂ ಕೂಡ ಹೆಣ್ಮಗಳು ಮನೆಗೆ ವಾಪಸ್ ಬರೋದಿಲ್ಲ. ಪೋಷಕರಿಗೆ ಸಹಜವಾಗಿ ಆತಂಕ ಆಗುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದ್ರೆ ಹೆಣ್ಮಗಳು ಎಲ್ಲೂ ಕೂಡ ಸಿಗೋದಿಲ್ಲ. ಹೀಗಾಗಿ ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ಪೋಷಕರು ದೂರು ಕೊಡುವಂತ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ಆರಂಭದಲ್ಲೇ ಒಂದು ಎಡವಟ್ಟಾಗಿ ಬಿಡುತ್ತೆ. ಪೊಲೀಸರು ಸರಿಯಾದ ರೀತಿಯಲ್ಲಿ ಸ್ಪಂದಿಸೋದಿಲ್ಲ. ಆಕೆ ಕಾಣೆಯಾಗಿ ತುಂಬಾ ಹೊತ್ತಾಗಿಲ್ಲ, ಹೀಗಾಗಿ ನೀವೇ ಹೋಗಿ ಹುಡ್ಕೊಳ್ಳಿ, ನಮ್ ತಲೆಗೆ ಯಾಕೆ ಅದನ್ನ ಕಟ್ತೀರಿ, ನಮ್ಗೆ ಯಾಕೆ ತಲೆನೋವು ತರ್ತೀರಿ ಎನ್ನುವ ರೀತಿಯಲ್ಲಿ ಪೊಲೀಸರು ತುಂಬಾ ಕೆಟ್ಟದಾಗಿ ನಡ್ಕೊಳ್ತಾರಂತೆ. ಇದು ನಾವು ಹೇಳ್ತಿರುವಂತ ಮಾತು. ಪೊಲೀಸರು ಇನ್ನೂ ಯಾವ ರೀತಿಯಾಗಿ ನಡ್ಕೊಂಡಿರಬಹುದು ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಹೀಗಾಗಿ ಪೋಷಕರು ಕೂಡ ದಾರಿ ಕಾಣದೆ ಮನೆಗೆ ವಾಪಸ್ ಆಗ್ತಾರೆ. ಮಗಳು ಬರಬಹುದು ಅಂತ ಹೇಳಿ ವೇಟ್ ಮಾಡ್ತಾರೆ. ಆದ್ರೆ ಗುರುವಾರ ರಾತ್ರಿ ಪೂರ್ತಿ ಆಕೆ ಬರೋದಿಲ್ಲ. ಶುಕ್ರವಾರವೂ ಕೂಡ ಹುಡುಕಾಟ ಆರಂಭ ಆಗುತ್ತೆ, ಆದ್ರೆ ಎಲ್ಲೂ ಕೂಡ ಸಿಗೋದಿಲ್ಲ. ಕೊನೆಯದಾಗಿ ಹೋಗಿ ಮತ್ತೊಮ್ಮೆ ಪೊಲೀಸ್ ಠಾಣೆಯ ಬಾಗಿಲನ್ನ ಬಡಿತಾರೆ. ಅಂತಿಮವಾಗಿ ಪೊಲೀಸರು ಪೋಷಕರ ಒತ್ತಾಯದ ಮೇರೆಗೆ ನಾಪತ್ತೆ ದೂರು ಅಂತ ದಾಖಲಿಸಿಕೊಳ್ತಾರೆ. ಅದಾದ ಬಳಿಕ ಪೊಲೀಸರು ಏನು ಮಾಡಿದ್ರು ಏನೋ ಒಂದು ಕೂಡ ಗೊತ್ತಿಲ್ಲ. ಅವ್ರು ಹುಡುಕಾಡಿದ್ರು ಅಥವಾ ಕೇವಲ ದೂರನ್ನ ದಾಖಲಿಸ್ಕೊಂಡು ಸುಮ್ಮನೆ ಆದ್ರೂ ಏನೋ ಗೊತ್ತಿಲ್ಲ. ಅಂತಿಮವಾಗಿ ಶನಿವಾರ ಮನೆಯಿಂದ ಒಂದು 500 ಮೀಟರ್ ದೂರದ ಅಂತರದಲ್ಲಿ ಕಾಲುವೆಯೊಂದರಲ್ಲಿ ಆ ಹೆಣ್ಣು ಮಗಳ ದೇಹ ಪತ್ತೆಯಾಗತ್ತೆ. ಬಂಧುಗಳೇ, ಎಕ್ಸ್ಪ್ಲೇನ್ ಮಾಡೋದಂತೂ ಬಹಳ ಕಷ್ಟ ಆಗತ್ತೆ. ಹೆಣ್ಣು ಹೆತ್ತಂತವರಿಗಂತೂ ಸಂಕಟ ಆಗತ್ತೆ, ನೋವಾಗತ್ತೆ. ಅದನ್ನ ಕೇಳಿಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆಕೆಯ ಕಣ್ಣು ಗುಡ್ಡೆಯನ್ನ ಕಿತ್ತು ಹಾಕಿಬಿಟ್ಟಿದ್ರು. ಆಕೆಯ ದೇಹ ಪೂರ್ತಿ ರಕ್ತದ ಮಡುವಿನಲ್ಲಿತ್ತು. ಆಕೆಯ ದೇಹದ ಮೇಲೆ ಬಟ್ಟೆಯೂ ಕೂಡ ಇರಲಿಲ್ಲ. ಆಕೆಯ ಕೈ ಮತ್ತೆ ಕಾಲನ್ನ ಹಗ್ಗದಿಂದ ಕಟ್ಟಿ ಹಾಕಲಾಗಿತ್ತು. ಕೇಳ್ತಾ ಇದ್ದಾಗ್ಲೇ ಅಥವಾ ಇದನ್ನು ಹೇಳೋದಿಕ್ಕೂ ಕೂಡ ಆ ಪರಿಯಾದಂಥ ಸಂಕಟ ಆಗತ್ತೆ. ನಾನು ಇನ್ನೂ ಹೇಳೋದಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಇದನ್ನ ಮಕ್ಕಳು, ಮಹಿಳೆಯರೆಲ್ಲರೂ ಕೂಡ ನೋಡ್ತಿರಬಹುದು. ಕೇಳಿಸ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಒಂದು ಅರ್ಥ ಮಾಡ್ಕೊಳ್ಳಿ, ಎಷ್ಟು ಕೆಟ್ಟದಾಗಿ ಆಕೆಯನ್ನ ಬಳಸ್ಕೊಳ್ಳೋಕೆ ಸಾಧ್ಯವೋ ಅಷ್ಟು ಕೆಟ್ಟದಾಗಿ ಬಳಸ್ಕೊಂಡಿದ್ರು, ಅಷ್ಟು ಕೆಟ್ಟದಾಗಿ ಆಕೆಯ ದೇಹ ಪತ್ತೆಯಾಗಿ ಬಿಡುತ್ತೆ. ಅದು ನೋಡ್ತಾ ಇದ್ದ ಹಾಗೆ ಆಕೆಯ ಪೋಷಕರು ಕೂಡ ಪ್ರಜ್ಞೆಯನ್ನ ಕಳ್ಕೊಳ್ತಾರೆ. ಅವ್ರನ್ನ ಕೂಡ ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಅಂತಿಮವಾಗಿ ಈ ರೀತಿ ಆಕೆಯ ದೇಹ ಪತ್ತೆಯಾಗುತ್ತೆ. ಆರಂಭದಲ್ಲೇ ಶಂಕೆಯನ್ನು ವ್ಯಕ್ತಪಡಿಸಲಾಗುತ್ತೆ. ಆಕೆಯನ್ನ ಸಾಮೂಹಿಕವಾಗಿ ಬಳಸಿಕೊಳ್ಳಲಾಗಿದೆ, ಅದಾದ ಬಳಿಕ ಬರ್ಬರವಾಗಿ ಆಕೆಯ ಪ್ರಾಣವನ್ನ ತೆಗೆಯಲಾಗಿದೆ ಅಂತ ಹೇಳಿ ಸದ್ಯ ಮರಣೋತ್ತರ ಪರೀಕ್ಷೆ ಅಥವಾ ಒಂದಷ್ಟು ಪ್ರಕ್ರಿಯೆಗಳು ಅಂತದೆಲ್ಲವೂ ಕೂಡ ನಡೀತಾ ಇದೆ. ಆರೋಪಿಗಳಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೂ ಕೂಡ ಒಂದು ಸಣ್ಣ ಸುಳಿವು ಅಂತದೇನೂ ಕೂಡ ಸಿಕ್ಕಿಲ್ಲ. ಸದ್ಯ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ರೀತಿಯಲ್ಲಿ ಚರ್ಚೆ ಎಲ್ಲವೂ ಕೂಡ ಆರಂಭ ಆಗಿದೆ. ಅಂದ್ರೆ ಈಗ ನಡೀತಿರುವಂತಹ ಚರ್ಚೆ ಏನಪ್ಪಾ ಅಂದ್ರೆ, ಅಯೋಧ್ಯೆ ರಾಮ ಜನ್ಮಭೂಮಿ, ಅದು ರಾಮ ಮಂದಿರ ಉದ್ಘಾಟನೆಯಾಗಿ ಸ್ವಲ್ಪ ದಿನಗಳು ಕಳೆದು ಹೋಗಿದೆ, ಸಾಕಷ್ಟು ಭಕ್ತರು ಕೂಡ ಬರ್ತಿದ್ದಾರೆ. ಆದ್ರೆ ಅಂತಹ ಜಾಗದಲ್ಲೇ ಇಂಥದ್ದೊಂದು ದುರ್ಘಟನೆ ಆಗಿಬಿಡುತ್ತಲ್ಲ ಅಂತ ಹೇಳಿ, ಅಂದ್ರೆ ನಮ್ಮ ಜನ ಅಥವಾ ರಾಕ್ಷಸರು ಯಾವ ಜಾಗವನ್ನು ಕೂಡ ಬಿಡೋದಿಲ್ಲ, ಅಥವಾ ರಾಕ್ಷಸರಿಗೆ ಇಂಥದ್ದೇ ಜಾಗ ಅನ್ನೋದು ಕೂಡ ಇಲ್ಲ, ಎಲ್ಲಿ ಬೇಕಾದ್ರೂ ಕೂಡ ಇಂಥದ್ದೊಂದು ಕೃತ್ಯವನ್ನ ಎಸಗಿ ಬಿಡ್ತಾರೆ. ಏನ್ ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ. ಇತ್ತೀಚೆಗಂತೂ ಅಂತ ರಾಕ್ಷಸ ಸಂತತಿಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಹೆಣ್ಣನ್ನ ಹೆತ್ತಂತ ಪೋಷಕರು ಪ್ರತಿ ಕ್ಷಣ ಆತಂಕದಲ್ಲೇ ಕಾಲ ಕಳೆಯುವಂತ ಪರಿಸ್ಥಿತಿ ಅಂಥದ್ದೆಲ್ಲವೂ ಕೂಡ ಎದುರಾಗಿದೆ. ಒಟ್ಟಾರೆಯಾಗಿ ಇದೀಗ ಆಕೆಯ ಸಾವು ಅಥವಾ ಈ ಘಟನೆ ರಾಜಕೀಯ ರೂಪವನ್ನು ಕೂಡ ಪಡೆದುಕೊಂಡಿದೆ. ಯಾಕೆ ಅಂತಂದ್ರೆ, ಫೆಬ್ರವರಿ 5ನೇ ತಾರೀಕು ಮಿಲ್ಕಿಪುರ ಎನ್ನುವಂತ ವಿಧಾನಸಭಾ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ನಡೀತಾ ಇದೆ. ಇದೇ ಅಯೋಧ್ಯೆಯ ವ್ಯಾಪ್ತಿಗೆ ಬರುವಂತ ಮಿಲ್ಕಿಪುರ ವಿಧಾನಸಭಾ ಕ್ಷೇತ್ರ. ಆ ವಿಧಾನಸಭಾ ಕ್ಷೇತ್ರ ಯಾರಿಂದ ತೆರವಾಯಿತು ಅಂದ್ರೆ, ಇದೇ ಫೈಜಾಬಾದ್ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ awadeshprasad ಇದ್ದಾರಲ್ಲ, ಅಥವಾ ಈ ಕಣ್ಣೀರು ಹಾಕ್ತಿದ್ದಾರಲ್ಲ ಸಂಸದ, ಅವರಿಂದ ತೆರವಾದಂತ ವಿಧಾನಸಭಾ ಕ್ಷೇತ್ರ. ಹೀಗಾಗಿ ಒಂದು ಕಡೆಯಿಂದ ಬಿಜೆಪಿ ಮತ್ತೊಂದು ಕಡೆಯಿಂದ ಸಮಾಜವಾದಿ, ಎರಡೂ ಪಕ್ಷಗಳು ಕೂಡ ಆ ಬೈ ಎಲೆಕ್ಷನ್ ಅನ್ನ ತುಂಬಾ ಗಂಭೀರವಾಗಿ ತೆಗೆದುಕೊಂಡು ಬಿಟ್ಟಿದ್ದಾವೆ. ಸ್ವತಃ yogi adityanath ಕೂಡ ಪ್ರಚಾರಕ್ಕೆ ಬಂದ್ರು, ಇತ್ತ ಅಖಿಲೇಶ್ ಯಾದವ್ ಕೂಡ ಪ್ರಚಾರಕ್ಕೆ ಬಂದಿದ್ದಾರೆ, ಭರ್ಜರಿಯಾದಂತ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ. ಅದರ ನಡುವೆ ಆದಂತ ಈ ಇನ್ಸಿಡೆಂಟ್ ಇದೀಗ ಚುನಾವಣೆಗೂ ಕೂಡ ಬಳಕೆ ಆಗ್ತದೆ, ರಾಜಕೀಯ ರೂಪವನ್ನು ಪಡಿತಾ ಇದೆ. ಸಮಾಜವಾದಿ ಪಕ್ಷದವರ ಆರೋಪ ಏನಪ್ಪಾ ಅಂದ್ರೆ, ಸ್ಟೇಟ್ ನಲ್ಲಿ ನೀವಿದ್ದೀರಿ, yogi adityanath ಇದ್ದೀರಿ, yogi adityanath ಅಂದ್ರೆ ಬುಲ್ಡೋಸರ್ ಬಾಬಾ ಎನ್ನುವ ರೀತಿಯಲ್ಲಿ ಕರ್ಸ್ಕೊಳ್ತೀರಿ, yogi adityanath ಬಂದ ಬಳಿಕ ಹಾಗಾಗಿದೆ ಹೀಗಾಗಿದೆ ಎನ್ನುವಂತ ಮಾತನ್ನ ಹೇಳ್ತೀರಿ. ಆದ್ರೆ ಅದೇ yogi adityanath ಮುಖ್ಯಮಂತ್ರಿ ಆಗಿರುವಂತ ಈ ಉತ್ತರ ಪ್ರದೇಶದಲ್ಲಿ ಅದೇ ರಾಮ ಮಂದಿರದಿಂದ ಕೆಲವೇ ಕೆಲವು ದೂರದ ಅಂತರದಲ್ಲಿ ಇಂಥದ್ದೊಂದು ಇನ್ಸಿಡೆಂಟ್ ಆಗಿದ್ರೆ ಅದಕ್ಕೆ ನೀವು ಹೊಣೆ ಅಂತ. ಈ ಕಡೆ ಬಿಜೆಪಿಯವರ ಆರೋಪ ಏನು? ಆ ಲೋಕಸಭಾ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇರುವಂತವರು awadeshprasad, ಹೀಗಾಗಿ ಇದಕ್ಕೆ ಸಮಾಜವಾದಿ ಪಕ್ಷ ಹೊಣೆ ಅಂತ ಹೇಳಿ ಒಟ್ಟಾರೆಯಾಗಿ ಆರೋಪ ಪ್ರತ್ಯಾರೋಪ ನಡೀತಾ ಇದೆ. ರಾಜಕೀಯಕ್ಕೆ ಬಳಕೆ ಆಗ್ತಾ ಇದೆ, ಚುನಾವಣೆಗೆ ಬಳಕೆ ಆಗ್ತಾ ಇದೆ. ಆದ್ರೆ ಹೆಣ್ಣು ಮಗಳನ್ನ ಹೆತ್ತಂತ ಪೋಷಕರ ಸಂಕಟವನ್ನ ಆರಿಸುವಂತ ಕೆಲಸವನ್ನ ಯಾರೂ ಕೂಡ ಮಾಡ್ತಾ ಇಲ್ಲ. ಅದರ ನಡುವೆ ಇವತ್ತು ಸಂಸದರು ಕಣ್ಣೀರನ್ನ ಹಾಕಿದ್ದಾರೆ. ಯಾಕೆ ಕಣ್ಣೀರ್ ಹಾಕಿದ್ರು ಅನ್ನೋದನ್ನ ನಾನು ಬಿಡಿಸಿ ಹೇಳಬೇಕಾಗಿಲ್ಲ, ನಿಮಗೆ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ನಾನೀಗಾಗ್ಲೇ ಹೇಳಿದೆ, ಚುನಾವಣೆ ಇದೆ, ಅವರಿಂದಲೇ ತೆರವಾದಂತ ವಿಧಾನಸಭಾ ಕ್ಷೇತ್ರ ಅದು. ಕಣ್ಣೀರ್ ಹಾಕ್ತಾ ಅವರು ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಆ ಹೆಣ್ಣು ಮಗಳನ್ನ ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ, ಆ ಹೆಣ್ಣು ಮಗಳನ್ನ ಉಳಿಸೋದಿಕ್ಕೆ ಸಾಧ್ಯ ಆಗ್ಲಿಲ್ಲ, ಆ ಹೆಣ್ಣು ಮಗಳನ್ನ ನಾವೆಲ್ಲರೂ ಕೂಡ ಕಳ್ಕೊಂಡು ಬಿಟ್ವಿ, ಎಲ್ಲಿದ್ದೀರಾ ರಾಮ, ಎಲ್ಲಿದ್ದೀರಾ ಸೀತೆ ಎನ್ನುವ ರೀತಿಯಲ್ಲಿ awadeshprasad ಕಣ್ಣೀರ್ ಹಾಕಿದ್ರು. ನಾನು ಇಲ್ಲಿಗೆ ಬಿಡೋದಿಲ್ಲ, ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕಿಲ್ಲ ಅಂತಾದ್ರೆ ನಾನು ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಎನ್ನುವಂತ ಮಾತನ್ನು ಹೇಳಿದ್ರು. ಹಾಗೆ ಪ್ರಧಾನಿ narendramodi ಅವರನ್ನು ಕೂಡ ಭೇಟಿಯಾಗಿ ನಾನು ನ್ಯಾಯ ಸಿಗಬೇಕು ಅಂತ ಒತ್ತಾಯಿಸ್ತೀನಿ ಅಥವಾ ಲೋಕಸಭೆಯಲ್ಲೂ ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತೀನಿ ಎನ್ನುವಂತ ಮಾತನ್ನು ಹೇಳಿದ್ರು. ನಿಜವಾಗ್ಲೂ ಪ್ರಸ್ತಾಪ ಮಾಡ್ತಾರಾ ಅಥವಾ ಈ ಬೈ ಎಲೆಕ್ಷನ್ ಆದ ಬಳಿಕ ಮರ್ತು ಬಿಡ್ತಾರಾ ಅದಂತೂ ಗೊತ್ತಿಲ್ಲ. ಒಟ್ಟಾರೆ ಈ ರೀತಿಯ ಕಣ್ಣೀರು ಹಾಕಿದ್ರು. ಆ ವಿಡಿಯೋ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.
ಈ ಘಟನೆಯನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅರೆಕ್ಷಣ ಸಂಕಟ ಆಗಿಬಿಡುತ್ತೆ. ಎಂಥ ದುರ್ಘಟನೆ ಇದು. ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ಸಿನಿಮಾದಲ್ಲಿ ನೋಡ್ತಾ ಇದ್ವಿ. ಆ ಹೆಣ್ಣು ಮಗಳು ಏನ್ ತಪ್ಪು ಮಾಡಿದ್ಲು ಹೇಳಿ? ಧಾರ್ಮಿಕ ಕಾರ್ಯಕ್ರಮಕ್ಕೆ ಅಂತ ಹೋಗ್ತಿದ್ದಂಥ ಹೆಣ್ಣು ಮಗಳನ್ನ ಅದು ಕೂಡ ಅಷ್ಟು ಬರ್ಬರವಾಗಿ, ಯಾರಿಗೂ ಕೂಡ, ನಮ್ಮ ಶತ್ರುಗೂ ಕೂಡ ಅಂಥದ್ದೊಂದು ಸಾವು ಬರಬಾರ್ದು ಅಂತ ನಾವೆಲ್ಲರೂ ಅಂದ್ಕೊಳ್ತೀವೋ ಅಂತಹ ಕೆಟ್ಟದಾಗಿ ಆಕೆಯ ಪ್ರಾಣವನ್ನ ತೆಗೆಯಲಾಗಿದೆ. ಕಣ್ಣುಗುಡ್ಡೆಯನ್ನ ಕಿತ್ತು ಕೈ ಕಾಲಿಗೆ ಕಟ್ಟಾಕಿ ಆಕೆಯ ದೇಹದ ತುಂಬಾ ಗಾಯ ಇದೆ, ಆಕೆ ಇಡೀ ದೇಹ ರಕ್ತದ ಮಡುವಿನಲ್ಲಿ ಬಿದ್ದಿದೆ. ನನ್ನ ಪ್ರಕಾರ ಗುರುವಾರ ರಾತ್ರಿ ಆಕೆಯನ್ನ ಕಿಡ್ನಾಪ್ ಮಾಡಿರುವಂತ ಸಾಧ್ಯತೆ ಇದೆ. ಶುಕ್ರವಾರ ಇಡೀ ದಿನ ಆಕೆಯನ್ನ ಬಳಸ್ಕೊಂಡಿರಬಹುದು, ಶನಿವಾರವೂ ಕೂಡ ಇಡೀ ದಿನ ಆಕೆಯನ್ನ ಬಳಸ್ಕೊಂಡಿರಬಹುದು. ಅದಾದ ಬಳಿಕ ಆ ಕಾಲುವೆಗೆ ತಂದು ಆಕೆಯ ದೇಹವನ್ನು ಎಸ್ತಿರಬಹುದು. ಹೆಚ್ಚು ಕಡಿಮೆ ಸೇಮ್ ಟು ಸೇಮ್ ಧರ್ಮಸ್ಥಳದ ಸೌಜನ್ಯ ಪ್ರಕರಣ. ಆ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಬಹಳ ವ್ಯತ್ಯಾಸಗಳೇನು ಕಂಡು ಬರ್ತಾ ಇಲ್ಲ. ಅಂದ್ರೆ ಅದ್ರ ಹಿಂದೆ ಇದ್ದಂತ ಆರೋಪಿಗಳು ಈ ಪ್ರಕರಣ ಆ ಪ್ರಕರಣ ಬೇರೆ ಬೇರೆ ಬಿಡಿ, ಅದು ಗೊತ್ತಿಲ್ಲ, ಅದಕ್ಕೆ ಇದು ಕಂಪೇರ್ ಮಾಡ್ಬೋದು ಏನೋ ಗೊತ್ತಿಲ್ಲ. ಆದ್ರೆ ದೇಹ ಸಿಕ್ಕಂತ ರೀತಿ ಇದೆಯಲ್ಲ, ಹೆಚ್ಚು ಕಡಿಮೆ ಸೇಮ್ ಟು ಸೇಮ್. ಇನ್ನು ಈ ನಾಡು ಅದೆಷ್ಟು ಇಂತಹ ದುರ್ಘಟನೆಗಳಿಗೆ ಸಾಕ್ಷಿ ಆಗ್ಬೇಕು, ಯಾವಾಗ ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳುತ್ತೋ ಗೊತ್ತಿಲ್ಲ. ಒಂದು ವೇಳೆ ಏನಸ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.